ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯಗುರುಭ್ಯೋ ನಮಃ. ಹರಿ ಓಂ. ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂ ಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಘ್ನಂ ಅಮರಾಸುರಸಿದ್ಧವಂದ್ಯಂ. ನಾರಾಯಣಾಯ ಪರಿಪೂರ್ಣಗುಣಾರ್ಣವಾಯ ವಿಶ್ವೋದಯಸ್ಥಿತಿಲಯೋನ್ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರಸೌಖ್ಯದುಃಖಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಧರ್ಮವಿಜ್ಞಾನವೈರಾಗ್ಯಪರಮೈಶ್ವರ್ಯಶಾಲಿನಃ ಆನಂದತೀರ್ಥಭಗವತ್ಪದಾನ್ ವಂದೇ ನಿರಂತರಂ. ನಮೋಸ್ತು ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಭವಂತಃ ಸರ್ವ ಏವ ಹಿ. ಆನಂದತೀರ್ಥೋಪದಿಷ್ಟೋ ನಿಧಿರ್ನಾರಾಯಣಾಹ್ವಯಃ ಪ್ರದರ್ಶಿತೋ ಯೇನ ಸಮ್ಯಗ್ ಜಯತೀರ್ಥಂ ತಮಾಶ್ರಯೇ. ನೌಮಿನ್ಯಾಯಸುಧಾಧಿಕೃಜ್ಜಯ ಮುನೀನ್ ಶ್ರೀಪಾದರಾಟ್ಸನ್ಮಣೀನ್ ವ್ಯಾಸಾರ್ಯಾನ್ ವಿವಿಧಾಗಮಾಬ್ಧಿವಿಹರಾನ್ ಶ್ರೀವಾದಿರಾಜಾನಪಿ ವಂದೇ ಹಂಸವರಾನ್ ರಘುತ್ತಮ ಗುರೂನ್ ವೈದಗ್ಧ್ಯವರಾಂ ನಿಧೀನ್ ಶ್ರೀ ಸತ್ಯವ್ರತ ರಾಘವೇಂದ್ರ ಮುನಿಪಾನ್ ಸದ್ಬೋಧ ಸಧ್ಯಾನಪಾನ್. ಮೂಕೋಪಿ ಯತ್ಪ್ರಸಾದೇನ ಮುಕುಂದ ಶಯನಾಯತೆ ರಾಜರಾಜಾಯತೆ ರಿಕ್ತೋ ರಾಘವೇಂದ್ರಂ ತಮಾಶ್ರಯೇ. ವಿದ್ಯಾಪೀಠವಿಧಾತಾರಂ ವಿದ್ಯಾವಾರಿಧಿಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮಸದ್ಗುರುಂ ಆಪಾದಮೌಲಿಪರ್ಯಂತಂ. ಗುರುಣಾಮಾಕೃತಿಂ ಸ್ಮರೇತ್ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುಭ್ಯೋ ನಮೋ ನಮಃ. ಹರಿ ಓಂ. ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಂ ಉದೀರಯೇತ್. ಮಹತ್ವಾದ್ ಭಾರವತ್ವಾಚ್ಚ ಮಹಾಭಾರತ ಮುಚ್ಯತೆ ನಿರುಕ್ತಮಸ್ಯ ಯೋ ವೇದ ಸರ್ವಪಾಪೈಃ ಪ್ರಮುಚ್ಯತೆ. ಕೃಷ್ಣದ್ವೈಪಾಯನಂ ವ್ಯಾಸಂ ವಿದ್ಧಿ ನಾರಾಯಣಂ ಪ್ರಭುಂ ಕೋಹ್ಯನ್ಯಃ ಪುಂಡರೀಕಾಕ್ಷಾನ್ ಮಹಾಭಾರತಕೃದ್ಭವೇತ್. ವೇದೇ ರಾಮಾಯಣೇ ಚೈವ ಪುರಾಣೇ ಭಾರತೆ ತಥಾ ಆದಾವಂತೆ ಚ ಮಧ್ಯೆ ಚ ವಿಷ್ಣುಃ ಸರ್ವತ್ರ ಗೀಯತೆ. ನಮೋ ಭಗವತೆ ತಸ್ಮೈ ವ್ಯಾಸಾಯ ಅಮಿತ ತೇಜಸೇ ಯಸ್ಯ ಪ್ರಸಾದಾದ್ ವಕ್ಷ್ಯಾಮಿ ನಾರಾಯಣ ಕಥಾಮಿಮಾಂ. ಸ್ವಸ್ತ್ಯಸ್ತು, ಅಶೇಷ ಸನ್ಮಂಗಲಾನಿ ಭವಂತು.
ಶ್ರೀಮನ್ಮಹಾಭಾರತದ ವಿರಾಟ ಪರ್ವದಲ್ಲಿ ದ್ರೌಪದಿ ಭೀಮಸೇನ ದೇವರಿಗೆ, ಅರ್ಥಾತ್ ಸೈರಂಧ್ರಿ ಬಲಲನಿಗೆ ಕೀಚಕನ ಸಂಹಾರವನ್ನು ಮಾಡುವುದಕ್ಕಾಗಿ ಪ್ರೇರಣೆಯನ್ನು, ಪ್ರಚೋದನೆಯನ್ನು ಮಾಡ್ತಾ ಇದ್ದಾಳೆ. ಅಹಂ ಸೈರಂಧ್ರಿ ವೇಷೇಣ ವಸಂತಿ ರಾಜವೇಶ್ಮನಿ ವಶಗಾಸ್ಮಿ ಸುಧೇಷ್ಣಾಯ ಅಕ್ಷಧೂರ್ತಸ್ಯ ಕಾರಣ. ಭೀಮ, ನಾನು ಸೈರಂಧ್ರಿಯಾಗಿ ಸುಧೇಷ್ಣೆಯ ಸೇವಕಳಾಗಿ ನಾನಿದ್ದೇನಲ್ಲ, ಯಾಕೆ ಗೊತ್ತಾ? ಅಕ್ಷಧೂರ್ತಸ್ಯ, ಜೂಜಾಟದಲ್ಲಿ ವಿಚಿತ್ರವಾದ ಆಸಕ್ತಿಯನ್ನು ವಹಿಸಿ ಜೂಜಾಟಿ ಸೋತನಲ್ಲ, ಆ ಧರ್ಮರಾಜನ ಕಾರಣಕ್ಕಾಗಿ ಈ ತರಹದ ದುಃಖಮಯವಾದ ಪರಿಸ್ಥಿತಿಯಲ್ಲಿ ನಾನಿದ್ದೇನೆ. ಆದರೆ ನನಗೊಂದು ಆಸೆ ಇದೆ, ಏನಂತಂದ್ರೆ ಚಕ್ರವತ್ ಪರಿವರ್ತಂತೆ ಹ್ಯರ್ಥಾಶ್ಚ ವ್ಯಸನಾನಿ ಚ, ದುಃಖವಾಗಲಿ ಅಥವಾ ಅರ್ಥ ಪುರುಷಾರ್ಥಗಳಾಗಲಿ ಚಕ್ರದಂತೆ ತಿರುಗ್ತಾ ಇರುತ್ತೆ. ಇವತ್ತು ದುಃಖವಾಗಿದೆ ಅಂತಂದ ಮಾತ್ರಕ್ಕೆ ಇದೇ ದುಃಖ ನಾಳೆಗೆ ಇರತ್ತೆ ಅಂತೇನಿಲ್ಲ. ಆ ದುಃಖ ಸರೆದು ಸುಖದ ದಿನಗಳು, ಪುರುಷಾರ್ಥಗಳು ನಮಗೆ ಸಿಗತ್ತೆ. ಚಕ್ರವತ್ ಪರಿವರ್ತಂತೆ ಸುಖಾನಿಚ ದುಃಖಾನಿಚ ಎಂಬುದಾಗಿ ಹೇಗೆ ಹೇಳ್ತಾರೆ, ಆ ನಿಟ್ಟಿನೊಳಗೆ ಪುರುಷಾರ್ಥಗಳಾಗಲಿ ವ್ಯಸನ ದುಃಖವಾಗಲಿ ಇವು ಚಕ್ರದಂತೆ ಒಂದು ಕಡೆಗೆ ಸ್ಥಾಯಿಯಾಗಿ ನಿಲ್ಲುವಂಥದ್ದಲ್ಲ ಇದು. ಇತಿಕೃತ್ವ ಈ ರೀತಿಯಾಗಿ ನಾನು ವಿಚಾರವನ್ನು ಮಾಡಿ ಪ್ರಾಣ ಹಿಡಿದುಕೊಂಡು ಗಟ್ಟಿಯಾಗಿ ನಿಂತಿದ್ದೇನೆ, ನಾಳೆ ಒಳ್ಳೆಯ ದಿನ ಬರಬಹುದು. ಇದು ಒಂದು ಏನಿದೆ, ನಾಳೆ ಒಳ್ಳೆಯದಾಗಬಹುದು, ಒಳ್ಳೆಯ ದಿನ ಬರಬಹುದು ಎನ್ನುವ ಒಂದು ಆಸೆ ಏನಿದೆ, ಈ ಆಸೆಯೇ ಇವತ್ತು ನಮ್ಮನ್ನು ಪೂರ್ಣ ಜೀವನವನ್ನು ಗಟ್ಟಿಯಾಗಿ ಮುಗಿಸುವಂತೆ ಮಾಡುತ್ತೆ. ಈ ಆಸೆ ಏನಾದರೂ ಕಮರಿ ಹೋಯಿತು ಅಂತಾದರೆ ಅವನು ಮರುಕ್ಷಣದೊಳಗೇನೆ ತನ್ನ ಜೀವನಕ್ಕೆ ತಾನು ಫುಲ್ ಸ್ಟಾಪ್ ಹಾಕಿಕೊಳ್ತಾನೆ. ಇನ್ನೇನು ಒಳ್ಳೇದಾಗುವುದಿಲ್ಲ ಅಂದಮೇಲೆ ಇನ್ನು ಮಾಡಿ ಏನು ಉಪಯೋಗ? ಹಾಗೆಲ್ಲ ಅಲ್ಲ, ಏನು ದೇವರು ಇವತ್ತಿಲ್ಲ ನಾಳೆ ಒಳಿತು ಮಾಡ್ತಾನೆ ಎನ್ನುವ ಗಟ್ಟಿಯಾದ ವಿಶ್ವಾಸ, ಭರವಸೆ ಏನಿದೆ, ಇದು ಸಮಗ್ರವಾದ ಜೀವನವನ್ನು ವೈಭವದಿಂದ ನಡೆಸುವುದಕ್ಕೆ ನಾಂದಿಯಾಗತ್ತೆ ಎನ್ನುವುದನ್ನು ದ್ರೌಪದಿ ಬಹಳ ಸ್ಪಷ್ಟವಾಗಿ ತಿಳಿಸಿಕೊಡ್ತಾಳೆ. ದತ್ವಾ ಯಾಚಂತಿ ಪುರುಷಾಹ, ಹಣ ಕೊಟ್ಟು ಭಿಕ್ಷೆ ಬೇಡುವವರಾಗ್ತಾರೆ, ಸಂಹಾರವನ್ನು ಮಾಡುವವರು ಇನ್ನೊಬ್ಬರಿಂದ ಸಂಹರಿತರಾಗ್ತಾರೆ, ಕೆಳಗೆ ಬೀಳಿಸಿದಾಗ ಮತ್ತೊಬ್ಬರು ನಮ್ಮನ್ನು ಕೆಳಗೆ ಬೀಳಿಸುವವರು ಬರ್ತಾರೆ. ಏನ್ ಮಾಡಬೇಕು ಅರ್ಥವಾಗ್ತಾ ಇಲ್ಲ. ಇದನ್ನು ಗಮನಿಸಿದಾಗ ದೈವವೇ ಬಲಿಷ್ಠವಾದದ್ದು ಎಂಬುದಾಗಿ ಹೇಳ್ತಾಳೆ. ಇತಿ ಚಾಪ್ಯಾಗಮಂ ಭೂಯೋ ದೈವಸ್ಯ ಪ್ರತಿಪಾಲಯೇ ನೈದೈವೇ ಸ್ಯಾತಿಭಾರೋಸ್ತಿ ನಚೈವ ಸ್ಯಾತಿವರ್ತನಂ. ಲಕ್ಷ ಲಕ್ಷ ಜನ ಬ್ರಾಹ್ಮಣರಿಗೆ ದಾನವಾಗಿ ಕೊಟ್ಟವ ಧರ್ಮರಾಜ ವಿರಾಟರಾಜ ಕೊಡುವ 10 ರೂಪಾಯಿಗಾಗಿ ಕಾಯ್ತಾ ನಿಂತಿರ್ತಾನೆ.
ಬಲಾಢ್ಯರಾಗಿರ್ತಕ್ಕಂತಹ ಏನಂತಾರೆ ಕಿರ್ಮೀರ ಮೊದಲಾದ ರಾಕ್ಷಸರನ್ನು ಸೆದೆಬಡೆದ ಭೀಮ ಸೌತೆಕಾಯಿ ಹೆಚ್ಚಿಕೊಳ್ತಾ ಕೂತಿದ್ದಾನೆ, ಹೆಸ್ತಾ ಕೂತಿದ್ದಾನೆ. ಏಕರಥಿಯಾಗಿ ಇಡೀ ಜಗತ್ತನ್ನು ಗೆದ್ದು ಬಂದ ಅರ್ಜುನ ಹೆಣ್ಣು ಮಕ್ಕಳ ನಡುವೆ ಕುಣಿತಾ ಇದ್ದಾನೆ. ಇವುಗಳನ್ನು ಗಮನಿಸಿದಾಗ ದೈವ ಯಾವ ಮಟ್ಟದಲ್ಲಿ ಬಲಾಢ್ಯವಾಗಿರಬೇಕು ಎಂಬುದಾಗಿ ನಮಗೆ ತೋರಿ ಬರ್ತದೆ. ನ ದೈವ ಸ್ಯಾತಿಭಾರೋಸ್ತಿ ನಚೈವ ಸ್ಯಾತಿವರ್ತನಂ ಇತಿ ಚಾಪ್ಯಾಗಮಂ ಭೂಯೋ ದೈವಸ್ಯ ಪ್ರತಿಪಾಲಯೇ. ದೈವವನ್ನು ಮೀರಿಸುವ ಬಲಾಢ್ಯರು ಜಗತ್ತಿನಲ್ಲಿ ಯಾರು ಇಲ್ಲ. ದೈವವನ್ನು ಮೀರಿ ಮುಂದೆ ಓಡುವವರು ಜಗತ್ತಿನೊಳಗೆ ಯಾರು ಇಲ್ಲ. ದೈವಕ್ಕೆ ಭಾರವಾದದ್ದು ಯಾವುದೂ ಇಲ್ಲ. ದೈವಕ್ಕೆ ಇಲ್ಲ ಇಂಥದ್ದು ಮಾಡೋದಕ್ಕೆ ಕಷ್ಟವಾಗತ್ತೆ ಅಂತ ದೈವಕ್ಕೆ ಯಾವುದೂ ಇಲ್ಲ. ದೈವವನ್ನು ಮೀರಿಸಿ ಮುಂದುವರಿಯುವ ಬಲಾಢ್ಯವಾದದ್ದು ಜಗತ್ತಿನೊಳಗೆ ಯಾವುದೂ ಇಲ್ಲ. ಆದ್ದರಿಂದಾಗಿ ದೈವ ಏನಿದೆ ಬಲಾಢ್ಯತಮವಾದದ್ದು. ಎಲ್ಲರೂ ದೈವಕ್ಕೆ ತಲೆ ಬಾಗಲೇಬೇಕು. ನಾನ್ ನಾನ್ ಅನ್ನುವಂಥವರು ಜಗಜ್ಜಟ್ಟಿಗಳು ಕೂಡ ಆ ದೈವದ ಮುಂದೆ ತಲೆ ಬಾಗಲಿಕ್ಕೆ ಬೇಕು, ಇಲ್ಲದೇ ಇದ್ದರೆ ನಡೆಯೋದಿಲ್ಲ. ಹೀಗಿರುವಾಗ ಭೀಮ ನೀನೆಲ್ಲಿ, ಅರ್ಜುನ ಎಲ್ಲಿ, ಧರ್ಮರಾಜನಲ್ಲಿ, ದೈವಕ್ಕೆ ನಾವು ವಶರೇ ಅಲ್ಲವೇ? ಎಂಥ ಅದ್ಭುತವಾದ ಮಾತನ್ನು ದ್ರೌಪದಿ ಹೇಳ್ತಾ ಇದ್ದಾಳೆ. ಕೆಲವರಿಗೆ ದೈವದ ಮೇಲೆ ನಂಬಿಕೆ ಇಲ್ಲ, ನಾನು ಮಾಡ್ತೇನೆ ಅಂತನ್ನುವ ಭರವಸೆ. ಏನ್ ದೈವ ಏನಿದೆ ಅದನ್ನು ಮೀರಿ ನಾವು ಮುಂದೆ ಹೋಗ್ಲಿಕ್ಕೆ ಆಗ ಸಾಧ್ಯವಿಲ್ಲ. ನಮಗೇನು ದೈವ ಮಾಡಿ ಆಯಿತು, ಅಷ್ಟು ಬಲಿಷ್ಠವಾದೇನು ದೈವ? ಈ ರೀತಿಯಾಗಿ ಏನು ವಿಚಾರವನ್ನು ಮಾಡುವ ಏನೆಲ್ಲ ಜನರಿದ್ದಾರೆ ಆ ಎಲ್ಲ ಜನರಿಗೂ ಕೂಡ ಈ ಮಹಾಭಾರತದ ಈ ಮಾತು ಏನಿದೆ ಅತ್ಯದ್ಭುತ ಮಾರ್ಗದರ್ಶಿಯಾಗಿರ್ತಕ್ಕಂತಹ ಮಾತು. ನ ದೈವ ಸ್ಯಾತಿಭಾರೋಸ್ತಿ ನ ಚೈವ ಸ್ಯಾತಿವರ್ತನಂ ಇತಿ ಚಾಪ್ಯಾಗಮಂ ಭೂಯೋ ದೈವಸ್ಯ ಪ್ರತಿಪಾಲಯೇ. ದೈವವನ್ನು ಮೀರಿಸುವ ಬಲಾಢ್ಯರು ಜಗತ್ತಿನಲ್ಲಿಲ್ಲ, ದೈವದಿಂದ ಕೈಲಿ ಆಗದಿರುವ ವಸ್ತು ಜಗತ್ತಿನೊಳಗಿಲ್ಲ. ಆದ್ದರಿಂದಾಗಿ ದೈವ ಏನಿದ್ರು ಸಾಮ್ರಾಟ್. ಕಿಂ ಕುರುವಂತಿ ಗ್ರಹ ಸರ್ವೇ ಪ್ರಸನ್ನೇ ಶ್ರೀನಿಕೇತನೆ. ಒಬ್ಬ ದೇವ ಸಂತುಷ್ಟನಾಗಿದ್ದ ಅಂತಾದರೆ ಆಗ ಗ್ರಹಗಳೆಲ್ಲ ಏನು ಮಾಡಿಯಾವು? ಒಬ್ಬ ಶ್ರೀನಿವಾಸ, ಒಬ್ಬ ದೇವ ಅಪ್ರಸನ್ನನಾಗಿರುವಾಗ ಆ ಗ್ರಹಗಳೆಲ್ಲ ಏನ್ ಮಾಡ್ತಾವೆ, ಏನ್ ಮಾಡ್ಲಿಕ್ಕೆ ಸಾಧ್ಯವಿದೆ ಎಂಬುದಾಗಿ ಪ್ರಶ್ನೆಯನ್ನು ಮಾಡ್ತಾರಲ್ಲ. ಆ ನಿಟ್ಟಿನೊಳಗೆ ದೈವ ನಮ್ಮ ಪರವಾಗಿ ಸಂತುಷ್ಟವಾಗಿತ್ತು ಅಂತಾಗಿದ್ದರೆ ನಾವು ಗೆದ್ದು ಬರ್ತೇವೆ. ದೈವ ನಮ್ಮ ವಿರುದ್ಧವಾಗಿ ನಿಂತಿತ್ತು ಅಂತಾಗಿದ್ದರೆ ಏನ್ ಲಗ ಹೊಡೆದರೂ ಕೂಡ ಅದನ್ನು ಮೀರಿ ಗೆದ್ದು ಬರುವುದಕ್ಕೆ ಸಾಧ್ಯವೇ ಇಲ್ಲ.
ಸಾಧ್ಯವೇ ಇಲ್ಲ. ಇದು ಅತ್ಯಂತ ಗಟ್ಟಿಯಾದ ಪ್ರಮೇಯ. ಎಷ್ಟು ಪ್ರಯತ್ನ ಮಾಡಲಿ, ನಮ್ಮ ಪ್ರಯತ್ನ ಬಹಳ ಮುಖ್ಯ. ಆದರೆ ಪ್ರಯತ್ನ ಎಷ್ಟು ಪ್ರಯತ್ನ ಮಾಡಿದರೂ ಕೂಡ ಅಲ್ಟಿಮೇಟ್ ಆಗಿ ಗೆಲ್ಲುವುದು ದೈವವೇ. ಆದ್ದರಿಂದಾಗಿ ಅವಳು ಹೇಳ್ತಾಳೆ, ಸದಾ ದೈವಾಗಮೇ ಯತ್ನ ತೇನ ಕಾರ್ಯೋ ವಿಜಾನತ. ಹಾಗಾದ್ರೆ ನಾವು ಹೇಗೆ ಗೆಲ್ಲಬೇಕು ಹೇಗೆ ಅಂತಂದ್ರೆ, ದೈವ ನಮ್ಮ ಪರವಾಗಿ ಆಗುವುದಕ್ಕಾಗಿ ನಾವು ಪ್ರಯತ್ನ ಮಾಡುವುದು. ಕೆಲಸ ನಮ್ಮ ಪರವಾಗಿ ಆಗುವುದಕ್ಕೆ ಪ್ರಯತ್ನವಲ್ಲ, ದೈವ ನಮ್ಮ ಪರವಾಗಿ ಬರುವುದಕ್ಕಾಗಿ ನಾವು ಪ್ರಯತ್ನವನ್ನು ಪಡಬೇಕು. ಎಷ್ಟು ಅದ್ಭುತವಾದ ಸುಂದರವಾದ ಮಾತನ್ನು ದ್ರೌಪದಿ ಹೇಳ್ತಾ ಇದ್ದಾಳೆ. ಸದಾ ದೈವಾಗಮೇ ಯತ್ನ ತೇನ ಕಾರ್ಯೋ ವಿಜಾನತ. ಆದ್ದರಿಂದಾಗಿ ಹಾಗಾದ್ರೆ ದೈವ ನಮ್ಮ ಪರವಾಗಿ ಹೇಗಾಗ್ಲಿಕ್ಕೆ ಸಾಧ್ಯವಿದೆ ಅಂತಂದ್ರೆ, ನಿರಂತರವಾಗಿ ಜಪ, ಪಾರಾಯಣ, ಅಧ್ಯಯನ, ಅಧ್ಯಾಪನ, ದಾನ, ಧರ್ಮ ಮೊದಲಾದ ಏನೆಲ್ಲ ಗುಣಗಳಿವೆ ಆ ಗುಣಗಳನ್ನು ಚೆನ್ನಾಗಿ ರೂಢಿಸಿಕೊಂಡ ವ್ಯಕ್ತಿಯ ಪರವಾಗಿ ದೈವ ಗಟ್ಟಿಯಾಗಿ ನಿಲ್ಲತ್ತೆ. ಅವನ ಪಾಪ, ಅವನ ಪ್ರಾರಬ್ಧ, ಅವನ ದುಷ್ಕೃತ್ಯಗಳು, ಅವನ ದೌರ್ಜನ್ಯಗಳು ಯಾವ ಮಟ್ಟದಲ್ಲಿ ಇದ್ದರೂ ಕೂಡ ಸದಾಚಾರ ಸಂಪನ್ನನಾದ ಗುರು ದೇವತಾ ದೈವದ ಭಕ್ತನಾಗಿರ್ತಕ್ಕಂಥ ವ್ಯಕ್ತಿಯ ಬೆನ್ನಿಗೆ ಗಟ್ಟಿಯಾಗಿ ನಿಲ್ಲುವುದು ದೈವವೇ. ಆದ್ದರಿಂದಾಗಿ ದೈವ ನಮ್ಮ ಪರವಾಗಿ ಇರುವ ಹಾಗೆ ನೋಡಿಕೊಳ್ಳುವುದಕ್ಕಾಗಿ ನಿರಂತರ ಪ್ರಯತ್ನವನ್ನು ಮಾಡಬೇಕು ಭೀಮಣ್ಣ. ಆ ಪ್ರಯತ್ನ ಮಾತ್ರ ನಾನು ಮಾಡ್ತಾ ಇದ್ದೇನೆ. ಯಾವಾಗ ದೈವ ನಮ್ಮ ಪರವಾಗಿ ಬಂತೋ, ನಮಗೆ ಅಭಿಮುಖವಾಗಿ ಬಂತೋ, ಆ ಎಲ್ಲ ಕಷ್ಟಗಳು ಧೂಳಿಪಟವಾಗಿ ಹಾರಿ ಹೋಗತ್ತೆ, ನಮಗೆ ಸುಖ ಸಿಗತ್ತೆ ಎಂಬುವ ಕಾರಣಕ್ಕಾಗಿ ನಾನು ಕಾಯ್ತಾ ಇದ್ದೇನೆ. ನೋಡು, ನೂನಂ ಬಾಲತಯ ಧಾತುರು ಮಯಾ ವೈ ವಿಪ್ರಿಯಂ ಕೃತಂ. ನಾನೇನೋ ಕೆಟ್ಟ ಕೆಲಸಗಳನ್ನು ಮಾಡಿರ್ಬೋದು ಹಿಂದೆ, ದ್ರೌಪದಿ ಹೇಳ್ತಾಳೆ, ನಾನೇನೋ ಕೆಟ್ಟ ಕೆಲಸಗಳನ್ನು ಮಾಡಿರ್ಬೋದು, ದೈವಕ್ಕೆ ಪ್ರಿಯ ವಿಪ್ರಿಯವಾಗುವ ಅಪ್ರಿಯವಾಗುವಂತ ಏನಾದರೂ ಕಾರ್ಯವನ್ನು ಮಾಡಿರ್ಬೇಕು, ಅದಕ್ಕಾಗಿ ನನಗೆ ಈ ತರಹದ ಕಷ್ಟ ಒದಗಿ ಬಂದಿದೆ. ಅಂತೆಯೇ ನಾನು ಸುದೇಷ್ಣೆಗೆ ಗಂಧ ತೆಗೆದು ಕೊಡ್ತಾ ಇದ್ದೇನೆ, ಗಂಧ ತೆಗೆದು ತೆಗೆದು ನನ್ನ ಕೈ ಹೇಗಾಗಿದೆ ನೋಡೋ ಭೀಮ, ಬಿಳುಪೆದ್ದು ಹೋಗಿದೆ. ವರ್ಣಂ ವಿಕಾರಮಪಿ ಮೇ ಪಶ್ಯ ಪಾಂಡವ ಯಾದೃಶಂ. ನನ್ನ ಮುಖದ ಬಣ್ಣ ನೋಡು ಎಷ್ಟು ಕುಂದಿ ಹೋಗಿಬಿಟ್ಟಿದೆ, ಸ್ವಲ್ಪ ಗಮನಿಸು ಅಂತ ಹೇಳಿ ತನ್ನ ದುಃಖವನ್ನು ತಾನು ಹೇಳಿಕೊಳ್ತಾಳೆ. ಬಿಭೇಮಿ ಕುಂತ್ಯಾನ್ ಯಾನಾಹಂ ಯುಷ್ಮಾಕಂ ವಾ ಕದಾಚನ ಸಾಧ್ಯಾಗ್ರತೋ ವಿರಾಟಸ್ಯ ಭೀತಾ ತಿಷ್ಠಾಮಿ ಕಿಂಕರಿ. ಕುಂತಿಯ ಎದುರಿಗೆ ನಾನು ಹೆದರಿಲ್ಲ, ನಿಮ್ಮ ಎದುರಿಗೆ ನಾನು ಹೆದರಿಲ್ಲ, ಧೈರ್ಯದಿಂದ ನಿಂತಿದ್ದೇನೆ. ಹಾಗಿರುವ ಈ ವಿರಾಟ ರಾಜನೆದುರು ಕೈ ಕಟ್ಟಿಕೊಂಡು ನಿಲ್ಲಬೇಕು ಅಂತಂದ್ರೆ ಏನಿದು ದುರವಸ್ಥೆ. ನಾಲ್ಪಂ ಕೃತಂ ಮಯಾ ಭೀಮ ದೇವಾನಾಂ ಕಿಲ್ಬಿಷಂ ಪುರ. ದೇವತೆಗಳ ವಿಷಯಕ್ಕೆ ನಾ ಸಣ್ಣ ಪುಟ್ಟ ಪಾಪವಲ್ಲ, ಅತಿ ದೊಡ್ಡದಾದ ಪಾಪ ಮಾಡಿರ್ಬೇಕು ನಾನು. ಅಂತೆಯೇ ಈ ತರಹದ ವಿಚಿತ್ರವಾದ ಕಷ್ಟಗಳು ಮೇಲಿಂದ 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 ಕಷ್ಟಗಳು ಬರ್ತಾ ಇವೆ.
ತಪ್ಪು ಮಾಡುವಾಗ ಮನುಷ್ಯನಿಗೆ ಎಚ್ಚರ ಇರುವುದಿಲ್ಲ, ಮಾಡ್ತಾನೆ, ಜನ್ಮ ಜನ್ಮಾಂತರಗಳಲ್ಲಿ ವೈಭವದಿಂದ ತಪ್ಪುಗಳನ್ನು ಮಾಡ್ತಾ ಸಾಗಿ ಬಿಡ್ತಾನೆ. ಆದರೆ ಫಲ ಸಿಗುವಾಗ ತಪ್ಪುಗಳು ಅಡ್ಡಿ ಬಂತು ಅಂತಾದಾಗ ಆಗ ಹಿಂದೆ ಮಾಡಿದ ಎಲ್ಲ ತಪ್ಪುಗಳು ಎಚ್ಚರಿಕೆಗೆ ಬರುತ್ತೆ, ನೆನಪಾಗತ್ತೆ, ಆಗೇನು ಮಾಡ್ಲಿಕ್ಕೆ ಸಾಧ್ಯವಿರುವುದಿಲ್ಲ. ಅಂದ ಮಾತ್ರಕ್ಕೆ, ಹೀಗೆ ಹೇಳಿದ ಮಾತ್ರಕ್ಕೆ ದ್ರೌಪದಿ ತಪ್ಪು ಮಾಡಿದ್ದಾಳೆ ಅಂತ ನಾನು ಹೇಳೋದಿಲ್ಲ. ಭಾರತೀ ದೇವಿ ಸರ್ವತಾ ತಪ್ಪು ಮಾಡಿಲ್ಲ, ಇದು ನಿಶ್ಚಿತ. ಆದರೆ ದೈವ ಮಾತ್ರ ತಾನು ತನ್ನ ಆಟ ಬಿಡುವುದಿಲ್ಲ. ಅಭಾಗ್ಯ ಯಾತು ಜೀವಾಮಿ ಮರ್ತವ್ಯೇ ಸತಿ ಪಾಂಡವ. ಏನು ಅಭಾಗ್ಯಳಾಗಿ ಸೌಭಾಗ್ಯ ವಿಹೀನಳಾಗಿ ನಾ ಬದುಕಿ ಏನು ಮಾಡಲಿ? ಒಂದು ತಿಳಿದುಕೋ ಭೀಮ, ಕೀಚಕಂ ಚೇನ್ನ ಹನ್ಯಾಸ್ತ್ವಂ ಸ್ವಾತ್ಮಾನಂ ನಾಶಯಾಮ್ಯಂ. ಕೀಚಕನನ್ನು ನೀನು ಇಂದು ರಾತ್ರಿ ಸಂಹಾರವನ್ನು ಮಾಡಿಲ್ಲ ಅಂತಾದ್ರೆ ನನ್ನನ್ನು ನಾನು ಸತ್ ಕೊಂದು ಹಾಕೊಳ್ತೇನೆ, ನಾನು ಸಾಯ್ತೇನೆ. ನಾನು ವಿಷಮಾಲೋಟ್ಯ ಪಾಸ್ಯಾಮಿ, ವಿಷವನ್ನಾದರೂ ಕುಡಿತೇನೆ, ಅಗ್ನಿಯಲ್ಲಿ ಆದರೂ ಪ್ರವೇಶವನ್ನು ಮಾಡ್ತೇನೆ, ದೊಡ್ಡ ನದಿಯೊಳಗೆ ಗುಂಡುಕಲ್ಲು ಕಟ್ಟಿಕೊಂಡು ಹಾರಿಬಿಡ್ತೇನೆ, ಅಂತೂ ನಾನು ಪ್ರಾಣ ಕಳೆದುಕೊಳ್ಳುವುದು ನಿಶ್ಚಿತ, ನೀನು ಕೀಚಕನನ್ನು ಸಂಹಾರವನ್ನು ಮಾಡದಿದ್ದಾರೆ ಅಂತ ಇಷ್ಟು ಹೇಳಿದಾಗ ಭೀಮಸೇನ ದೇವರು ಹೇಳ್ತಾರೆ, ಹೇ ಯಾಕೆ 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 ದ್ರೌಪದಿ, ಯಾಕೆ ಅಷ್ಟು ಕಷ್ಟ, ಯಾಕೆ ಅಷ್ಟು ಎಂಥ ಕಠೋರವಾದ ಮಾತುಗಳನ್ನು ಆಡ್ತಾ ಇದ್ದೀಯಾ, ನಿನಗೆ ಶೋಭಿಸುವುದಿಲ್ಲ. ಯಾವಾಗ ಕೀಚಕ ನಿನ್ನನ್ನು ಕಾಲಿನಿಂದ ಒದಿತಾ ಇದ್ನಲ್ಲ, ಆಗಲೇನೆ ನಾನು ಗಿಡ ಕಿತ್ತಿ ನಾನು ಕೀಚಕನಲ್ಲ ಎಲ್ಲರನ್ನು ಕುಟ್ಟಿ ಹಾಕಿ ಸಂಹಾರವನ್ನು ಮಾಡುವವನಿದ್ದೆ. ಧರ್ಮರಾಜ ತಡೆದ, ನಿಲ್ಲಿಸಿದ ಎಂಬ ಒಂದೇ ಕಾರಣಕ್ಕಾಗಿ ನಿಂತಿದ್ದೇನೆ. ಮತ್ತೆ ನನಗೆ ಏನಾದರೂ ನಾನು ಭೀಮ ಅಂತ ಗೊತ್ತಾದ್ರೂ ಗೊತ್ತಾಗಲಿ, ನಾನು ಸಂಹಾರವನ್ನು ಮಾಡುವವನಿದ್ದೆ ಎಲ್ಲರನ್ನು. ಧಿಗಸ್ತು ಮೇ ಬಾಹುಬಲಂ. ಆ ಪ್ರಸಂಗದೊಳಗೆ ಧರ್ಮರಾಜನ ಮಾತು ಕೇಳಿ ನನ್ನ ಕೈ ಕಟ್ಟಿ ಹಾಕಿಕೊಂಡಲ್ಲ, ಆದ್ರಿಂದ ನನ್ನ ಬಾಹುಬಲಕ್ಕೆ ಧಿಕ್ಕಾರವಿರಲಿ, ಫಲ್ಗುನನ ಗಾಂಡೀವ ಧನಸ್ಸಿಗೆ ಧಿಕ್ಕಾರವಿರಲಿ. ಯತ್ತೆ ರಕ್ತೋ ಪುರಾಭೂತ್ವ ಪಾಣಿ ಕೃತಕಿಣಾವಿಮೌ ಇತ್ಯಾದಿಯಾಗಿ ಭೀಮಸೇನ ದೇವರು ಹೇಳ್ತಾರೆ. ಸುಯೋಧನಸ್ಯ ಕರ್ಣಸ್ಯ ಶಕುನಿ ಸೌಬಲಸ್ಯ ಚ, ಲೆತ್ತವಾಡ್ತಾ ಇರುವಾಗಲೇನೆ ದುರ್ಯೋಧನ, ಶಕುನಿ, ಕರ್ಣ ಇವರನ್ನೆಲ್ಲರನ್ನು ಸಿಡಿದು ಹಾಕಬೇಕಾಗಿತ್ತು, ಸೀಳಿ ಹಾಕಬೇಕಾಗಿತ್ತು. ನಾನು ಸಂಹಾರವನ್ನು ಮಾಡಲಿಲ್ಲ, ಧರ್ಮಕ್ಕೆ ಕಟ್ಟು ಬಿದ್ದವರಲ್ಲ. ಏನ್ ಮಾಡಬೇಕು? ಮಾ ರೋದಿ ರಾಜ್ಞಿಲೋಕಾನಾಂ ಸರ್ವಾಗಮ ಗುಣಾನ್ವಿತ. ಆದ್ದರಿಂದಾಗಿ ದ್ರೌಪದಿ ದುಃಖ ಪಡಬೇಡ ಅಂತ ಭೀಮಸೇನ ದೇವರು ಹೇಳ್ತಾರೆ. ಹೇಳ್ತಾ ಇಲ್ಲೊಂದು ಭೀಮಸೇನ ದೇವರು ಒಂದು ಅತ್ಯದ್ಭುತವಾದ ಪ್ರಮೇಯವನ್ನು ಹೇಳ್ತಾರೆ. ಏನು ಅಂತಂದ್ರೆ ಸರ್ವಾಗಮ ಗುಣಾನ್ವಿತ, ಎಲ್ಲ ಆಗಮಗಳಲ್ಲಿ ಹೇಳಲ್ಪಟ್ಟ ಏನು ಅನಂತ ಗುಣಗಳಿವೆ, ಆ ಎಲ್ಲ ಗುಣಗಳಿಂದ ಯುಕ್ತಳಾದವಳು ನೀನು. ನಿನಗೆ ಅಳುವುದು, ನಿನಗೆ ದುಃಖ ಪಡುವುದು ನಿನಗೆ ಶೋಭಿಸುವುದಿಲ್ಲ ಅಲ್ಲವೇ? ಎಷ್ಟು ಅದ್ಭುತವಾದ ಪ್ರಮೇಯ ಅಂತಂದ್ರೆ ಊಹೆ ಮಾಡ್ಲಿಕ್ಕೆ ಸಾಧ್ಯವಿಲ್ಲ. ಏನು ಅಂತಂದ್ರೆ ನಾವು ಕೇಳುವಂಥ ಒಂದು ಮಾತು, ದ್ರೌಪದಿ 32 ಸುಲಕ್ಷಣಗಳಿಂದ ಯುಕ್ತಳಾಗಿದ್ದಾಳೆ, ಭಾರತೀ ದೇವಿಯ ಅವತಾರಳಾಗಿದ್ದಾಳೆ, ಅವಳಲ್ಲಿ ಯಾವ ದೋಷಗಳು ಇಲ್ಲ, ಅನಂತ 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 ಗುಣ ಪರಿಪೂರ್ಣಳಾಗಿದ್ದಾಳೆ ದ್ರೌಪದಿ ಎಂಬುದಾಗಿ ಶ್ರೀಮದಾಚಾರ್ಯರು ನೂರಾರು ಕಡೆಗೆ ಗಟ್ಟಿಯಾಗಿ ಪ್ರತಿಪಾದನೆಯನ್ನು ಮಾಡ್ತಾರೆ. ದ್ರೌಪದಿ ಅನಂತ ಗುಣ ಪರಿಪೂರ್ಣಳು, ದ್ರೌಪದಿಗಿಂತಲೂ ಅನಂತಾನಂತ ಗುಣ ಪರಿಪೂರ್ಣ ಭೀಮಸೇನ ದೇವರು, ಅನಂತಾನಂತ ಅನಂತ ಗುಣ ಪರಿಪೂರ್ಣಳು ಲಕ್ಷ್ಮೀದೇವಿ, ಅನಂತ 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 ಗುಣ ಪರಿಪೂರ್ಣ ದೇವ. ಇದು ನಮ್ಮ ಶಾಸ್ತ್ರ, ನಮ್ಮ ಸಿದ್ಧಾಂತ. ಆದರೆ ಇದನ್ನು ಎಲ್ಲರೂ ಯಾಕೆ ಒಪ್ಪಿಕೊಳ್ಳಬೇಕು? ಇದು ಮಧ್ವಾಚಾರ್ಯರು ಹೇಳಿದ ಸಿದ್ಧಾಂತವಾಯಿತೇ ಹೊರತು ಇದು ಮಹಾಭಾರತದ ಸಿದ್ಧಾಂತವಲ್ಲಲ್ಲ ಅಂತ ಅನೇಕರಿಗೆ ಪ್ರಶ್ನೆವಿದೆ, ಅನೇಕರು ಗೊಂದಲದಲ್ಲಿ ಸಿಲುಕಿದ್ದಾರೆ. ಆದರೆ ಮಹಾಭಾರತವೇ ಒಂದು ಅಭೂತಪೂರ್ವವಾದ ಪ್ರಮೇಯವನ್ನು ನಮಗೆ ತಿಳಿಸಿಕೊಡುತ್ತೆ. ಏನು ಅಂತಂದ್ರೆ, ಅದು ಭೀಮಸೇನ ದೇವರು ಹೇಳ್ತಾರೆ, ಲೋಕ ಮಾರೋದಿ ರಾಜ್ಞಿ ಲೋಕಾನಂ ಸರ್ವಾಗಮ ಗುಣಾನ್ವಿತ. ದೇವರನ್ನು, ಲಕ್ಷ್ಮೀದೇವಿ ವಾಯುದೇವರನ್ನೇ ಪ್ರತಿಪಾದನೆಯನ್ನು ಮಾಡುವ ಕೆಲವು ವೇದಗಳನ್ನು ಬಿಟ್ಟು ಇನ್ನುಳಿದ ಅನಂತ ವೇದಗಳ ಪ್ರತಿಪಾದ್ಯಳಾದ ಅನಂತ ವೇದೋಕ್ತವಾದ ಗುಣಗಳಿಂದ ಯುಕ್ತಳಾದ ಅಂತೆಯೇ ನಿರ್ದುಷ್ಟ ತಮಳಾಗಿರ್ತಕ್ಕಂತಹ ಹೇ ದ್ರೌಪದಿ, ಯಾವ ಕಾರಣಕ್ಕೂ ಅಳಬೇಡ, ನಿನಗೆ ಶೋಭಿಸುವುದಿಲ್ಲ ಎಂಬುದಾಗಿ ಹೇಳಬೇಕು ಅಂತಂದ್ರೆ, ನಮ್ಮ ದ್ರೌಪದಿ ಅನಂತ ಗುಣ ಪರಿಪೂರ್ಣಳು, ಆಗಮೋಕ್ತ ಆಗಮ ಪ್ರತಿಪಾದ್ಯ ಎಲ್ಲ ಗುಣಗಳಿಂದಲೂ ಯುಕ್ತಳಾಗಿದ್ದಾಳೆ ಎನ್ನುವುದನ್ನು ಮಹಾಭಾರತದ ಸಿದ್ಧಾಂತವೇ ಆಗಿದೆ ಎನ್ನುವುದನ್ನೂ ಕೂಡ ಈ ಪ್ರಸಂಗದಲ್ಲಿ ನಾವು ತಿಳಿದುಕೊಳ್ಳಬಹುದು ಎಂಬುದಾಗಿ ತಿಳಿಸ್ತಾರೆ. ಭೀಮಸೇನ ದೇವರು ಹೇಳ್ತಾರೆ, ನೋಡಿಲ್ಲಿ ಒಂದು ಮಾತು ಹೇಳ್ತಾನೆ, ಅತ್ಯಂತ ಕಷ್ಟಕಾಲದೊಳಗೆ ವನವಾಸವಾಯಿತು ಸೀತೆಗೆ. ಆ ವನದಲ್ಲಿ ರಾಕ್ಷಸ ರಾವಣ ಅಪಹಾರ ಮಾಡಿಕೊಂಡು ಹೋದ. ಆದರೂ ಸೀತೆ ರಾಮನನ್ನು ಬಿಡಲಿಲ್ಲ, ತನ್ನನ್ನು ತಾನು ಕಳೆದುಕೊಳ್ಳಲಿಲ್ಲ. ಲೋಪಾಮುದ್ರ ಅಪ್ರತಿಮ ಚಲುವೆ ಅಗಸ್ತ್ಯರನ್ನು ತಾನು ಪಡೆದುಕೊಳ್ಳಬೇಕಾಯಿತು, ಆದರೆ ಗಂಡನನ್ನು ತ್ಯಾಗ ಮಾಡಲಿಲ್ಲ. ಸುಕನ್ಯಾ 8 ವರ್ಷದ ಬಾಲಕಿ, 80,000 ವರ್ಷದ ಏನಂತಾರೆ ಚವನ ಋಷಿಗಳನ್ನು ಮದುವೆಯಾಗುವ ಪ್ರಸಂಗ ಬಂತು. ಆದರೆ ಮದುವೆಯಾಗಿದ್ದಲು ಹೊರತು ತನ್ನ ಧರ್ಮವನ್ನು ಬಿಡಲಿಲ್ಲ, ತನ್ನ ಪ್ರಾಣವನ್ನು ತ್ಯಾಗ ಮಾಡಲಿಲ್ಲ. ನಲನಂದಿನಿ, ನಲನ ಮಗಳು ಗಂಡನನ್ನೇ ಕಳೆದುಕೊಂಡಳು, ಆದರೆ ತಾನು ದುಃಖಪಟ್ಟು ತನ್ನನ್ನು ತಾನು ಕಳೆದುಕೊಳ್ಳಲಿಲ್ಲಲ್ವಾ? ಈ ಕಥೆಗಳನ್ನು ನೋಡಿದಾಗ ನಮಗೊಂದು ತಿಳಿದು ಬರುತ್ತೆ, ನಮ್ಮನ್ನು ನಾವು ನಾಶ ಮಾಡಿಕೊಳ್ಳುವುದಲ್ಲ, ನಮ್ಮ ಪತಿಯರನ್ನು ಗಟ್ಟಿಯಾಗಿ ನಂಬೋಣ, ಅದರಿಂದ ನಮಗೆ ಒಳ್ಳೆಯದಾಗತ್ತೆ, ನಮಗೆ ಹಿತವಾಗತ್ತೆ ಅಂತ ಹೇಳಿದಾಗ ದ್ರೌಪದಿ ಹೇಳ್ತಾಳೆ, ಆರ್ತಪ್ರಲಾಪ ಕೌಂತೇಯ ನರಾಜಾನ ಉಪಲಾಭಯ ಅಪಾರಯಂತ್ಯ ದುಃಖಾನಿ ಕೃತಂ ಬಾಷ್ಪ ಪ್ರಮೋಚನಂ ಇದಂತು ದುಃಖಂ ಕೌಂತೇಯ ಮಮಾಸಹ್ಯಂ ನಿಬೋಧತತ.
ಹೌದು, ನೀ ಹೇಳಿದ್ದೆಲ್ಲ ಸರಿ ಇದೆ, ಆದರೆ ಈ ದುಃಖವೇನಿದೆ ಊಹಾತೀತವಾದ ದುಃಖ. ಯಾವುದು ಅಂತಂದ್ರೆ ಆ ವಿರಾಟ ರಾಜನ ಸೂತಪುತ್ರ ಸ್ಯಾಲ, ಹೆಂಡತಿಯ ತಮ್ಮ ಸೂತಪುತ್ರ ಕೀಚಕ ನನ್ನನ್ನು ಬರೆದು ಹಿಡಿದು ಎಳೆದುಕೊಂಡು ಬರ್ತಾನೆ ಅಂದ್ರೆ ಏನರ್ಥ? ನನ್ನ ಕೂದಲು ಹಿಡಿತಾನೆ ಅಂದ್ರೆ ಏನರ್ಥ? ನನಗೆ ಕಾಲಿನಿಂದ ತುಳಿತಾನೆ ಅಂದ್ರೆ ಏನರ್ಥವಿದು? ಕೀಚಕೋಪಿಚ ದುಷ್ಟಾತ್ಮ ಪುನಃ ಪ್ರಾರ್ಥೆಯ ಚೇತ ಮಾಂ. ನಾನು ದುರ್ಯೋಧನಾದಿಗಳನ್ನು ನಾನು ಇವತ್ತು ಸಂಹಾರವನ್ನು ಮಾಡು ಅಂತ ಹೇಳುವುದಿಲ್ಲ, ಆದರೆ ಕೀಚಕನನ್ನು ಮಾತ್ರ ಇವತ್ತು ಸಂಹಾರವನ್ನು ಮಾಡಲಿಕ್ಕೆ ಬೇಕು. ನ ತಿಷ್ಠತಿ ಸನ್ಮಾರ್ಗೆ ನ ಚ ಧರ್ಮಂ ಬುಭೂಷತಿ ಪಾಪಾತ್ಮ ಪಾಪಕಾರೀ ಚ ಕಾಮರಾಜ ವಶಾನುಗಃ. ಸ್ವಯಂ ತಾನು ಧರ್ಮ ಮಾರ್ಗದಲ್ಲಿ ಇರುವುದಿಲ್ಲ, ಧರ್ಮವನ್ನು ಉಳಿಸುವುದಕ್ಕಾಗಿ ವಿಚಾರವನ್ನು ಮಾಡುವುದಿಲ್ಲ. ಅಂತಹ ಪಾಪಿಷ್ಠ ತಮನಾಗಿರ್ತಕ್ಕಂಥ ಆ ಕೀಚಕ ಉಳಿಬೇಕಾ? ಉಳಿಯೋದಲ್ಲಲ್ವಾ? ಆಗ ಭೀಮಸೇನ ದೇವರು ಹೇಳ್ತಾರೆ, ಮಾ ದೀರ್ಘಂ ಕ್ಷಮಕಾಲಂ ತ್ವಂ ತ್ರಿಂಶದ್ರಾತ್ರ ಮನಿಂದ್ಯತೆ. ಅಲ್ಲೇ ದ್ರೌಪದಿ, 30 ದಿನಗಳವರೆಗೆ ಶಾಂತವಾಗಿರು, ಕ್ಷಮೆ ಮಾಡು ಸಾಕು. 31ನೇ ದಿನ ಎಲ್ಲರನ್ನೂ ಸೆಳೆದು ಬಡ್ದು ಹಾಕ್ತೀನಿ ನಾನು. ಪೂರ್ಣೆ ತ್ರಯೋದಶೇ ವರ್ಷೇ ರಾಜ್ಞಾಂ ರಾಜ್ಞಿ ಭವಿಷ್ಯಸಿ. 13 ವರ್ಷಗಳು ಮುಗೀತು ಅಂತಾದ್ರೆ ಸಮಗ್ರವಾದ ಜಗತ್ತಿಗೆ ನಿನ್ನನ್ನು ರಾಣಿಯನ್ನಾಗಿ ನಾನು ಮಾಡ್ತೇನೆ. ಎಲ್ಲ ರಾಜರುಗಳು ನಿನ್ನ ಪಾದಪೀಠಕ್ಕೆ ಬಂದು ತಲೆಗಟ್ಟಿಸಿ ಹೋಗ್ತಾರೆ. ಹಾಗೆ ನಾನು ವ್ಯವಸ್ಥೆಯನ್ನು ಮಾಡ್ತೇನೆ. ನಾನು ಗುರುಭಕ್ತಿ ಕೃತಂ ಜ್ಞಾತ್ವ ರಾಜ್ಞಾ ಮೂರ್ಧಿ ಸ್ಥಿತ ಭವೇ. ಏನು ಗುರುಗಳಾದ ಪತಿಯರ ಮೇಲೆ ನೀನು ಭಕ್ತಿಯನ್ನು ಮಾಡಿದ್ದಕ್ಕಾಗಿ ನೀ ಎಲ್ಲ ರಾಜರುಗಳ ಮೇಲೆ ಕೂಡುವ ಸೌಭಾಗ್ಯ ನಿನಗೆ ಬರುತ್ತೆ. ಇನ್ನು 30 ದಿನಗಳವರೆಗೆ ಕಾಯ್ತೀಯಾ ಅಂತ ಹೇಳಿದಾಗ ದ್ರೌಪದಿ ಹೇಳ್ತಾಳೆ, ಆ ದುರ್ಯೋಧನಾದಿಗಳನ್ನು ಸೆದೆ ಪಡೆಯುವುದಕ್ಕಾಗಿ 30 ದಿನಗಳಾಕೆ 300 ದಿನ, 1 ವರ್ಷಗಳವರೆಗೆ ನಾನು ಕಾಯ್ತೇನೆ. ಆದರೆ ಕೀಚಕನಿಗಾಗಿ ನಾನು ಒಂದು ಕ್ಷಣವೂ ಕಾಯಲಾರೆ. ಕೀಚಕನನ್ನು ಇವತ್ತೇ ಸಂಹಾರವನ್ನು ಮಾಡಬೇಕು. ದರ್ಶನೇ ದರ್ಶನೇ ಅನ್ಯಾದ ಯದಿ ಜಹ್ಯಾಂಚ ಜೀವಿತಂ. ಯಾಕೆ ಅಂತಂದ್ರೆ ನೀನು ಇವತ್ತು ಸಂಹಾರ ಮಾಡಲಿಲ್ಲ ಅಂತಂದ್ರೆ ನಾಳೆ ಕೀಚಕ ಮತ್ತೆ ನನ್ನನ್ನು ಕರೀತಾನೆ, ನನ್ನ ಮೇಲೆ ಕಣ್ಣು ಹಾಕ್ತಾನೆ, ನನ್ನ ಅಟ್ಟಾಡಿಸಿಕೊಂಡು ಬರ್ತಾನೆ. ನಿತ್ಯ ಮುದ್ವಿಜತೆ ರಾಜ ಕಥಂ ನೇಯಾದಿಮಾಮಿತಿ. ಹೇಗಾದ್ರೂ ಮಾಡಿ ಇವಳನ್ನು ಎಳೆದುಕೊಂಡು ಹೋಗಬೇಕು ಅಂತೇಳಿ ಹೊಂಚಾಕಿಕೊಂಡು ಕೂತಿದ್ದಾನೆ ಆ ಕೀಚಕ. ನಾನು ಹೇಳಿದೆ, ನನಗೆ 5 ಜನ ಗಂಧರ್ವರು ಪತಿಯರಾಗಿದ್ದಾರೆ, ನಿನ್ನನ್ನು ಸಿಡಿದು ಹಾಕ್ತಾರೆ, ಸಿಡಿ ಹಾಕ್ತಾರೆ ಅಂತ ಹೇಳಿದ್ರೆ 5 ಯಾಕೆ 100 ಜನ ಗಂಧರ್ವರು ಬರಲಿ, ಅವರನ್ನು ಮೆಟ್ಟಿ ಹಾಕುವ ಬಲ ನನಗೆ ಇದೆ ಎಂಬುದಾಗಿ ನಿಮಗೆ ಅವಮಾನವನ್ನು ಮಾಡ್ತಾನೆ. ಈ ಅವಮಾನವನ್ನು ಸಹನವನ್ನು ಮಾಡಿಕೊಂಡು ಕೂಡಲೇ ನನ್ನಿಂದ ಸಾಧ್ಯವಿಲ್ಲ ಇದು. ಸಮಯಂ ರಕ್ಷಮಾಣಾನಾಂ ದಾರಾವೋ. ಒಂದು ಮಾತು ಕೇಳಿಲ್ಲಿ, ಸಮಯ ಬಂದಾಗ ಹೆಂಡತಿಯರನ್ನು ರಕ್ಷಣೆಯನ್ನು ಮಾಡಲಿಕ್ಕೆ ಬೇಕು.
ಭಾರ್ಯಾಯಾಂ ರಕ್ಷಮಾಣಾಯಾಂ ಪ್ರಜಾ ಭವತಿ ರಕ್ಷಿತ. ಒಬ್ಬ ಹೆಂಡತಿಯನ್ನು ನೀನು ರಕ್ಷಣೆಯನ್ನು ಮಾಡಿಕೊಂಡಿ ಅಂತಾದರೆ ನಾಳೆ ಉತ್ತಮವಾದ ಮಕ್ಕಳಾಗ್ತಾರೆ. ಮಕ್ಕಳನ್ನು ನೀನು ರಕ್ಷಣೆಯನ್ನು ಮಾಡಿದಿ ಅಂತಾದರೆ ಆಗ ಉತ್ತಮವಾದ ಧರ್ಮವನ್ನು ಪರಿಪಾಲನೆಯನ್ನು ಮಾಡಿದಂತೆ ಆಗ್ತೀಯ. ಆದ್ದರಿಂದ ಉತ್ತಮವಾದ ಧರ್ಮ ಮಾಡುವುದಕ್ಕಾಗಿ ಮಕ್ಕಳು ಬೇಕು, ಮಕ್ಕಳಿಗಾಗಿ ಹೆಂಡತಿ ಬೇಕು. ಹೆಂಡತಿಯನ್ನೇ ರಕ್ಷಣೆಯನ್ನು ಮಾಡಲಿಲ್ಲ ಅಂತಂದ್ರೆ ಎಲ್ಲಿಯ ಧರ್ಮ? ಕ್ಷತ್ರಿಯಸ್ಯ ಸದಾ ಧರ್ಮೋ ನಾನ್ಯೋ ದಸ್ಯು ನಿಬರ್ಹಣಾತ್. ಏನು, ಕ್ಷತ್ರುಗಳನ್ನು ದುಷ್ಟರನ್ನು ಸಂಹಾರವನ್ನು ಮಾಡುವುದರ ಜೊತೆಗೆ ಶ್ರೇಷ್ಠವಾದ ಧರ್ಮ ಅಂತಂದ್ರೆ ತನ್ನ ಮನೆಯನ್ನು ತಾನು ಚೆನ್ನಾಗಿ ರಕ್ಷಣೆಯನ್ನು ಮಾಡಿಕೊಳ್ಳುವುದಲ್ವ. ಹೀಗಿರುವಾಗ ಮನೆಯನ್ನು ಹಾಳಿಗೆಡಿಸ್ಲಿಕ್ಕೆ ಬರ್ತಾ ಇರುವಂತಹ ಆ ಕೀಚಕನನ್ನು ಉಳಿಸಿದ್ದಿ ಅಂತಾದ್ರೆ ನಿನ್ನ ಧರ್ಮವೇನು ಪರಿಪಾಲನೆಯನ್ನು ಮಾಡಿದಂತೆ ಆಗತ್ತೆ? ಭೀಮಣ್ಣ ಹೇಳು, ಕೇಳಿಲ್ಲಿ. ವಿಷಮಾಲೋಡ್ಯ ಪಾಸ್ಯಾಮಿ, ಇವತ್ತು ರಾತ್ರಿ ನೀನು ರಾತ್ರಿ ಆಗುವುದರೊಳಗೆ ನೀನು ಕೀಚಕರನ್ನು ಸಂಹಾರವನ್ನು ಮಾಡಿಲ್ಲ ಅಂತಾದರೆ ವಿಷಮಾಲೋಡ್ಯ ಪಾಸ್ಯಾಮಿ, ವಿಷವನ್ನು ನಾನು ಕುಡಿದು ಬಿಡ್ತೇನೆ. ಶ್ರೇಯೋ ಯಾಕೆ ಅಂತ ಕೇಳ್ತೀಯಾ ಪ್ರಶ್ನೆಯ? ಶ್ರೇಯೋ ಹಿ ಮರಣಂ ಮಹ್ಯಂ ಭೀಮಸೇನ ತವಾಗ್ರತಃ. ನಿನ್ನ ಎದುರಿಗೆ ನನಗೆ ಅವಮಾನವಾಗುವುದಕ್ಕಿಂತಲೂ ನಾನು ಸಾಯುವುದು ಏನಿದೆ ಬಹಳ ಶ್ರೇಷ್ಠವಾದ. ಯಾಕೆ? ನಿನ್ನಂಥ ಬಲಾಢ್ಯನಾದ ಪತಿ ಎದುರಿಗೆ ಇರುವಾಗ ನನಗೆ ಅವಮಾನವಾಗತ್ತೆ ಅಂದ್ರೆ ಏನದು? ನಾನು ಸಾಯುವುದೇ ಲೇಸು. ಇತ್ಯುಕ್ತ್ವಾ ಪ್ರಾರುದತ್ ಕೃಷ್ಣ ಭೀಮಸ್ಯೋರಸಿ ಸಂಶಿತ. ಭೀಮನ ಎದೆ ಮೇಲೆ ತನ್ನ ತಲೆಯನ್ನಿಟ್ಟು ಕಣ್ಣೀರು ಹಾಕ್ತಾ ಇದ್ದಾಳೆ. ಭೀಮಶ್ಚ ತಾಂ ಪರಿಷ್ವಜ್ಯ ಮಹತ್ ಸಾಂತ್ವಂ ಪ್ರಯುಜ್ಯ ಚ. ಗಟ್ಟಿಯಾಗಿ ಭೀಮ ಆಲಿಂಗನವನ್ನು ಮಾಡಿಕೊಂಡು ಸಮಾಧಾನವನ್ನು ಮಾಡ್ತಾ ಹೇಳ್ತಾ ಭೀಮಸೇನ ದೇವರು ಒಂದು ಪ್ರತಿಜ್ಞೆಯನ್ನು ಮಾಡ್ತಾರೆ. ಅದ್ದೇನಂ ಸೂದಯಿಷ್ಯಾಮಿ ಕೀಚಕಂ ಸಹಬಾಂಧವೈಹಿ ಅಸ್ಯಾಃ ಪ್ರದೋಷೇ ಶರ್ವರ್ಯಾಃ ಕುರುಷ್ವಾನೇನ ಸಂವಿದಂ. ನೋಡು ದ್ರೌಪದಿ, ಇವತ್ತು ಈಗಾಗಲೇ ಬೆಳಿಗ್ಗೆ ಆಗಿಬಿಟ್ಟಿದೆ, 2, 3, 3:30 ಆಗ್ತಾ ಬಂದಿದೆ. ನೀನು ಹೋಗು, ಮನೆಗೆ ಹೋಗು, ನಿನ್ನ ಕೋಣೆಗೆ ನೀನು ಹೋಗು. ಇವತ್ತು ರಾತ್ರಿ ಕಳೆಯುವುದರೊಳಗೆ ಕೀಚಕನನ್ನು ನಾನು ಸಂಹಾರವನ್ನು ಮಾಡಿ ನಿನ್ನ ಕಾಲಿಗೆ ಹಾಕ್ತೇನೆ, ಇದು ಅತ್ಯಂತ ನಿಶ್ಚಿತ ಅಂತ ಹೇಳಿ ಗಟ್ಟಿಯಾಗಿ ಪ್ರತಿಜ್ಞೆಯನ್ನು ಮಾಡ್ತಾ ಇದ್ದಾನೆ ಭೀಮಸೇನ ದೇವರು ಎಂಬುದಾಗಿ ತಿಳಿತಾ ಮುಂದೆ ಕೀಚಕನ ಸಂಹಾರವಿದೆ. ಕೀಚಕನ ಸಂಹಾರವನ್ನು ಹೇಗೆ ವರ್ಣರಂಜಿತವಾಗಿ ಭೀಮಸೇನ ದೇವರು ಮಾಡ್ತಾರೆ ಎನ್ನುವುದನ್ನು ಕೇಳೋಣ. ಕೀಚಕನ ಸಂಹಾರವೇನಿದೆ, ನಮ್ಮ ಎಲ್ಲ ಪಾಪಗಳಿಗೆ ಕಾರಣರಾದ ಬಲಾಢ್ಯರಾದ ಒಬ್ಬ ದೈತ್ಯನನ್ನು ಸಂಹಾರವನ್ನು ಮಾಡಿದ ಹಾಗೆ, ಬಲಾಢ್ಯರಾದ ದೈತ್ಯನ ಸಂಹಾರವನ್ನು ಮಾಡಿದ ಹಾಗೆ.
ಕೀಚಕ, ದುರ್ಯೋಧನ, ದುಶಾಸನ, ಶಕುನಿ, ಇವರೆಲ್ಲರ ಜರಾಸಂಧ, ಇವರೆಲ್ಲರ ಸಂಹಾರವನ್ನು ಪ್ರತಿನಿತ್ಯ ನಾವು ಕೇಳಬೇಕು. ಯಾಕೆಂದರೆ ಆ ಕೃಷ್ಣ ಪರಮಾತ್ಮ, ಭೀಮಸೇನ ದೇವರು ಆಗಲಿ, ಅರ್ಜುನನಾಗಲಿ, ಇವರೆಲ್ಲರೂ ನಮ್ಮಲ್ಲಿ ಇರುವ ತತ್ವಾಭಿಮಾನಿ ದೈತ್ಯರನ್ನು ಹೀಗೆ ಅಟ್ಟಾಡಿಸಿಕೊಂಡು ಕುಟ್ಟಿ ಹಾಕಿ ಅವರನ್ನು ಸಂಹಾರವನ್ನು ಮಾಡಿ ಹಾಕಿದಾಗ ಮಾತ್ರ ಪಾಪಗಳು, ಪಾಪಾಭಿಮಾನಿಗಳ ಜೊತೆಗೆ ಪಾಪಗಳು ನಾಶವಾಗಿ ಹೋಗುತ್ತೆ. ಧರ್ಮಾಭಿಮಾನಿಗಳು ಗಟ್ಟಿಯಾಗಿ ಸ್ಥಿರವಾಗಿ ನಿಂತರು ಅಂತಂದರೆ ವೈಭವದಿಂದ ಪುಣ್ಯ ಸಂಪಾದಿಸಿಕೊಳ್ಳಲಿಕ್ಕೆ ಸಾಧ್ಯವಿದೆ. ಆಗ ದೈವ ಯಥಾ ಪ್ರಕಾರವಾಗಿ ನಮ್ಮ ಪರವಾಗಿ ಗಟ್ಟಿಯಾಗಿ ನಿಲ್ಲತ್ತೆ. ಆದ್ದರಿಂದಾಗಿ ದೈವವನ್ನು ನಮ್ಮ ಪರವಾಗಿ ಒಲಿಸಿಕೊಳ್ಳುವುದಕ್ಕೆ, ದೈವ ನಮ್ಮ ಪರವಾಗಿ ಇರುವುದಕ್ಕಾಗಿ ದೊಡ್ಡ ಪ್ರಯತ್ನವನ್ನು ಮಾಡಬೇಕು ಎಂಬುದಾಗಿ ದ್ರೌಪದಿ ಹೇಳಿದ್ಲಲ್ಲ, ಅದಕ್ಕೆ ಮೂಲಭೂತವಾಗಿ ನಾವು ಮಾಡಬೇಕಾದ್ದು ಪ್ರತಿನಿತ್ಯ ನಮ್ಮಲ್ಲಿ ಇರುವ ದುಷ್ಟಾತ್ಮರನ್ನು, ದುಷ್ಟ ದೈತ್ಯರನ್ನು ಸಂಹಾರವನ್ನು ಮಾಡುವ ಬಗೆಯನ್ನು ಹುಡುಕ್ತಾ ಅವರನ್ನು ಸಂಹಾರವನ್ನು ಮಾಡಿ ಕೊಟ್ಟಿ ಹಾಕ್ತಾ ಇದ್ದರೆ ಪಾಪಾಭಿಮಾನಿಗಳು ಇಬ್ಬರೂ ದೂರ ಆಗ್ತಾರೆ. ಆಗ ಧರ್ಮಾಭಿಮಾನಿಗಳು ನಮ್ಮಲ್ಲಿ ಮನೆ ಮಾಡಿಕೊಂಡು ಗಟ್ಟಿಯಾಗಿ ಸ್ಥಿರವಾಗಿ ನಿಲ್ತಾರೆ. ಎಲ್ಲಿ ಧರ್ಮವಿದೆ ಅಲ್ಲಿ ದೈವವಿದೆ, ಎಲ್ಲಿ ದೈವವಿದೆ ಅಲ್ಲಿ ನಮ್ಮ ಪ್ರಯತ್ನಕ್ಕೆ ವಿಜಯವಿದೆ. ಹರಯೇ ನಮಃ. ಶ್ರೀಕೃಷ್ಣಾರ್ಪಣಮಸ್ತು. ಯಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರಿಯತಾಂ ಪ್ರೀತಯೇವಾಲಂ ವಿಷ್ಣುರ್ಮೇ ಪರಮಸ್ಸಹರತ ಅನೇನ ಭಾವಿ ಯತ್ಪುಣ್ಯಂ ತದಾಪ್ನೋತು ಗುರುರ್ನಮಃ. ಶ್ರೀಕೃಷ್ಣಾರ್ಪಣಮಸ್ತು.